Welcome back to my channel Lucky Tiffins. ಇಂದಿನ ಅಡುಗೆ ಅವರೆಕಾಳು ಸೊಪ್ಪಿನ ಸಾರು. ಮೊದಲಿಗೆ ಅವರೆಕಾಳು ಮತ್ತು ಸೊಪ್ಪನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಕ್ಕರಲ್ಲಿ ಬೇಯಕ್ಕಿಡಿ. ಒಂದೆರಡು ವಿಷಲ್ ಬೇಯಕ್ಕೆ ಹಾಕಿ. ಎರಡು ವಿಷಲ್ ಆದರೆ ಸಾಕು. ಬೇಯಿಸ್ಕೊಂಡ ನಂತರ ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಸೋಸ್ಕೊಳ್ಳಿ. ಒಂದು ಜಾರ್ಲಿಯಲ್ಲಿ ಸೋಸ್ಕೊಂಡು ಹಾಕ್ಕೊಳ್ಳಿ. ನಂತರ ಪಕ್ಕಕ್ಕೆ ತೆಗೆದಿಟ್ಟು ಸೋಸಿರೋ ನೀರನ್ನು ಒಂದು ಕುಕ್ಕರಲ್ಲೋ ಅಥವಾ ಇದರಲ್ಲಿ ಹಾಕ್ಕೊಳ್ಳಿ. ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಒಂದು 8-10 ತೊಗೊಂಡಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ತೊಗೊಬೋದು. ನಂತರ ಒಂದು 5-8 ಎಸಳು ಬೆಳ್ಳುಳ್ಳಿ, ಒಂದು 6-7 ಮೆಣಸು, 2 ಸ್ಪೂನ್ ಜೀರಿಗೆ ತಗೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಬೇಯಿಸಿದ ಕಾಳು ಮತ್ತು ಸೊಪ್ಪನ್ನು ಅದ್ರ ಜೊತೆ ಹಾಕ್ಕೊಂಡು ಒಂದು 2-3 ಸೌಟು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ನಂತರ ಸೋಸಿದ ನೀರಿಗೆ ರುಬ್ಬಿದ ಖಾರವನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳಿ. ಒಂದು ಹದಕ್ಕೆ ಬರಬೇಕು. ಸ್ವಲ್ಪ ಕುದ್ದ ನಂತರ ಉಪ್ಪು ಹಾಕ್ಕೊಳ್ಳಿ. ನಂತರ ಒಂದು ಬಾಣಲೆಯಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಸಾಂಬಾರಿಗೆ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಕುದಿಯಲು ಬಿಡಿ. ನಂತರ ಸ್ವಲ್ಪ ಹುಣಸೆ ರಸ, ಕುದ್ದ ನಂತರ ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ಇದು ಆಪ್ಷನ್ನು, ಬೇಕಾದರೆ ಹಾಕ್ಕೊಳ್ಳಿ, ಬೇಡದೇ ಇದ್ದರೆ ಬೇಡ. ನಂತರ ಒಂದು ಬಾಣಲೆಯಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅವರೆಕಾಳದ್ರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿಲಿ ಸೊಪ್ಪು ಹಾಕ್ಕೊಂಡು ಕಾಳನ್ನ ಹುರ್ಕೊಳ್ಳಿ. ಎಕ್ಸ್ಟ್ರಾ ತಿಂದರೆ ಮಾತ್ರ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಾಂಬಾರು ಜೊತೆಗಾದರೆ ಬೇಡ. ಪಲ್ಯಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಾಯಿ ತುರಿ ಇದ್ದರೆ ಹಾಕ್ಕೊಳ್ಳಿ.
ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ, ತುಂಬ ಟೇಸ್ಟಾಗಿ ಬರುತ್ತೆ. ಸೊಪ್ಪಿನ ಪಲ್ಯ ಮತ್ತು ಸೊಪ್ಪಿನ ಸಾರು ರೆಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.